ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ Bhagya lakshmi serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲರೂ ತಲೆಗೆ ಎಣ್ಣೆ ಹಚ್ಕೋತಾ ಇರ್ತಾರೆ. ಎಲ್ಲರೂ ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಸುನಂದ ಮಾತ್ರ ಎಣ್ಣೆ ಹಚ್ಕೋತಾ ಇರೋದಿಲ್ಲ. ಆಗ ಕುಸುಮ ಸುನಂದನಿಗೆ ಎಣ್ಣೆ ಹಚ್ಚೋಕೆ ಬರ್ತಾಳೆ. ಆಗ ಸುನಂದ, ಇದೆಲ್ಲ ನನಗೆ ಹಚ್ಚೋಕೆ ಹೋಗಬೇಡಿ, ಇದೆಲ್ಲ ನನಗಿಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ, ಹೌದು ಸುನಂದ, ನಮಗೂ ಅರ್ಥ ಆಗುತ್ತೆ, ನಿನ್ನ ಕಷ್ಟ ನೋವು ನಮಗೂ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು, ಭಾಗ್ಯ ಏನೋ ಮಾಡಿದರೂ ಅದಕ್ಕೊಂದು ಅರ್ಥ ಇರುತ್ತೆ, ಅವಳ ಮೇಲೆ ನಮ್ಗೆ ನಂಬಿಕೆ ಇದೆ, ನೀನು ನಂಬು ಅಂತ ಹೇಳಿ ನನ್ನ ನಿನ್ನ ಅಕ್ಕ ಅಂತ ಹೇಳಿ ಎಣ್ಣೆ ಹಚ್ಕೋ ಅಂತ ಹೇಳಿ ಎಣ್ಣೆನ ಸುನಂದನ ತಲೆಗೆ ಹಚ್ತಾಳೆ. ಆಗ ಸುಂದರಿ ಪೂಜಾ ಎಲ್ಲ ಹೀಗೂ ಉಂಟೆ ಅಂತ ಹೇಳಿ ತಮಾಷೆ ಮಾಡ್ತಾರೆ. ಈ ಕಡೆ ತಾಂಡವ್ಗೆ ಶ್ರೇಷ್ಠ ಎಣ್ಣೆ ಹಚ್ತಾ ಇರ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ವಾವ್ ಶ್ರೇಷ್ಠ, ಏನಿದು, ಮನೇಲೂ ಕೆಲಸ ಮಾಡ್ತೀಯಾ, ಆಫೀಸ್ನಲ್ಲೂ ಕೆಲಸ ಮಾಡ್ತೀಯಾ, ನೀನು ಸಿಕ್ಕಿರೋದು ನನಗೆ ಅದೃಷ್ಟ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಹೌದು ತಾಂಡವ್, ನೀನಂದ್ರೆ ನಂಗೆ ತುಂಬ ಇಷ್ಟ, ನಿನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ತನ್ವಿ ಮತ್ತು ಫ್ರೆಂಡ್ಸ್ ರೆಸಾರ್ಟ್ಗೆ ಬರ್ತಾರೆ. ಹಾಗೆ ಹೋಗ್ತಾ ಇರುವಾಗ ಅವರ ಕಾಲೇಜ್ ಬಾಯ್ಸ್ ಕೂಡ ಅಲ್ಲೇ ಇರ್ತಾರೆ. ಅದನ್ನು ನೋಡಿ ತನ್ವಿ ಹೇಳ್ತಾಳೆ, ಯಾರೇ ಇವ್ರನ್ನ ಬಾ ಅಂದಿದ್ದು, ಇವ್ರ್ಯಾಕೆ ಇಲ್ಲಿದ್ದಾರೆ ಅಂತ. ಅದಕ್ಕೆ ತನ್ವಿ ಫ್ರೆಂಡ್ ಹೇಳ್ತಾಳೆ, ಇಲ್ಲ ಕಣೆ, ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ನಾವು ಬರೋದು ಗೊತ್ತಿದ್ದು ಬಂದಿರ್ಬೋದು ಅಂತ. ಈ ಕಡೆ ಭಾಗ್ಯ ಮನೇಲಿ ಪೂಜೆ ಮಾಡ್ತಾ ಎಲ್ರಿಗೂ ಬೇವು ಬೆಲ್ಲ ಹಂಚ್ತಾ ಇರ್ತಾಳೆ. ಆ ಕಡೆ ರೆಸಾರ್ಟ್ನಲ್ಲಿ ತನ್ವಿಗೆ ಅವಳ ಕ್ಲಾಸಲ್ಲಿ ಓದೋ ಹುಡುಗ ಬಂದು ಹೇಳ್ತಾನೆ, ವಾವ್ ತನ್ವಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೀಯಾ, ಈ ಡ್ರೆಸ್ ನಿಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ತುಂಬ ಕ್ಯೂಟಾಗಿ ಕಾಣ್ತಾ ಇದೀಯಾ ಅಂತ ಹೇಳ್ತಾನೆ. ಅದನ್ನು ಕೇಳಿ ತನ್ವಿಗೆ ಇರಿಟೇಟ್ ಆಗಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಭಾಗ್ಯ ಮನೇಲಿ ಎಲ್ರಿಗೂ ಬೇವು ಬೆಲ್ಲ ಕೊಡ್ತಾ ಇರ್ತಾಳೆ. ಹಾಗೆ ಅತ್ತೆ ಮಾವನಿಗೂ ಕೂಡ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ತಾಳೆ. ಆಗ ಕುಸುಮ, ನಿನ್ನ ಜೀವನದ ಉದ್ದಕ್ಕೂ ನಿನ್ನ ಕಷ್ಟಕ್ಕೆ ನಾನು ಇರ್ತೀನಿ ಅಂತ ಹೇಳ್ತಾಳೆ. ಹಾಗೆ ಭಾಗ್ಯ ಎಲ್ರಿಗೂ ಬೇವು ಬೆಲ್ಲ ಕೊಡ್ತಾ ಇರ್ತಾಳೆ. ಆಗ ಸಡನ್ಲಿ ಒಂದು ಅಲ್ಲಿಗೆ ಕಾಲ್ ಬರುತ್ತೆ. ಆ ಕಡೆ ಕಾಲ್ನಲ್ಲಿ ಭಾಗ್ಯನಿಗೆ ಹಬ್ಬದ ಅಡುಗೆ ಮಾಡಿಕೊಡಿ, ಚೆನ್ನಾಗಿ ಮಾಡಿಕೊಟ್ರೆ ಇನ್ನು ಮುಂದೆ ಆರ್ಡ್ರ್ ನಿಮಗೆ ಕೊಡ್ತೀವಿ ಅಂತ ಆ ಕಡೆ ಫೋನ್ನಲ್ಲಿ ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯನಿಗೆ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಡುತ್ತೆ. ಆಯ್ತು ಆಯಿತು ಸರ್, ಖಂಡಿತ ಮಾಡಿಕೊಡ್ತೀವಿ ಅಂತ ಫೋನ್ನಲ್ಲಿ ಹೇಳಿ ಬಂದು ಮನೆಯವ್ರಿಗೆಲ್ಲ ಹೇಳ್ತಾಳೆ. ಅದಕ್ಕೆ ಮನೆಯವರು, ಹೌದಾ, ಒಳ್ಳೆಯದಾಯಿತು ಒಳ್ಳೆಯದಾಯಿತು, ಹಾಗಾದರೆ ಸರಿ ಅಡುಗೆ ಎಲ್ಲ ಮಾಡೋಣ ಬಾ, ಹೇಗಾದರೂ ಅಡುಗೆ ಮನೆ ಅಡುಗೆ ಮಾಡ್ತೀಯಲ್ಲ ಹಬ್ಬದ ಅಡುಗೆ, ಅದರಲ್ಲೇ ಒಂಚೂರು ಜಾಸ್ತಿ ಮಾಡಿಬಿಡು ಅಂತ ಹೇಳಿ ಎಲ್ಲರೂ ಖುಷಿ ಆಗ್ತಾರೆ. ಅದನ್ನು ಕೇಳಿ ಭಾಗ್ಯನ ತಾಯಿ ಹೇಳ್ತಾಳೆ, ಜಾಸ್ತಿ ಖುಷಿಯಾಗಿರಬೇಡ, ಇದೊಂದೇ ಆರ್ಡರ್ ನಿನಗೆ ಸಿಕ್ಕಿರೋದು ಅಂತ. ಈ ಕಡೆ ರೆಸಾರ್ಟ್ನಲ್ಲಿ ತನ್ವಿ ಮತ್ತು ಫ್ರೆಂಡ್ಸ್ ಆಟ ಆಡ್ತಾ ಇರ್ತಾರೆ, ಅಂದರೆ ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ ತನ್ವಿ ಫ್ರೆಂಡ್ ಹೇಳ್ತಾಳೆ, ಬಾರೆ ಕಣೆ ಡ್ಯಾನ್ಸ್ ಮಾಡೋಣ.
ಆಗ ತನ್ವಿ, ಏ ಬೇಡ ಕಣೆ, ನನಗಿಷ್ಟ ಇಲ್ಲ ಅಂತ. ಏ ಅಲ್ಲಿಂದ ಬಂದಿರೋದು ಎಂಜಾಯ್ ಮಾಡೋಕೆ ತಾನೇ, ಮಾಡೋಣ ಬಾ ಅಂತ ತನ್ವಿನ ಫ್ರೆಂಡು ಕರ್ಕೊಂಡು ಹೋಗ್ತಾಳೆ. ಹಾಗೆ ತನ್ವಿ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಡ್ಯಾನ್ಸ್ ಮಾಡುವಾಗ ಬಾಯ್ಸ್ ಕೂಡ ಬಂದು ಆ ಡ್ಯಾನ್ಸಿಗೆ ಜಾಯಿನ್ ಆಗ್ತಾರೆ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಎಂಜಾಯ್ ಮಾಡುವಾಗ ತನ್ವಿಗೆ ಆ ಹುಡುಗ ಬಂದು ಹೇಳ್ತಾನೆ, ವಾವ್ ತನ್ವಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದೀಯಾ, ನಿನ್ನ ಡ್ಯಾನ್ಸ್ ನೋಡೋಕೆ ನಂಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾನೆ. ಒಬ್ಬಳೇ ಡ್ಯಾನ್ಸ್ ಮಾಡಿದರೆ ಚೆನ್ನಾಗಿರಲ್ಲ ತನ್ವಿ, ನನ್ನ ಜೊತೆ ಡ್ಯಾನ್ಸ್ ಮಾಡು, ಇನ್ನೂ ಚೆನ್ನಾಗಿರುತ್ತೆ ಅಂತ ತನ್ವಿಯ ಕೈ ಹಿಡ್ಕೋತಾನೆ. ಆಗ ತನ್ವಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ಅವನ ಕೆನ್ನೆಗೆ ಬಾರಿಸ್ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ಫೋನ್ ನೋಡ್ತಾ ಕೂತಿರ್ತಾಳೆ. ಆಗ ತಾಂಡವ್ ಬಂದು, ಏನೇ ಶ್ರೇಷ್ಠ ಸುಮ್ಮನೆ ಕೂತಿದ್ದೀಯಾ, ಇವತ್ತು ಅಡುಗೆ ಮಾಡಂತ ಹೇಳಿದ್ದಿಲ್ವಾ, ಹಬ್ಬ ಇವತ್ತು, ಒಳ್ಳೆ ಚೆನ್ನಾಗಿರೋ ಅಡುಗೆ ಮಾಡು, ನಿನ್ನೆ ಊಟ ಮಾಡಿದ್ನಲ್ಲ ಸೇಮ್ ಅದೇ ರೀತಿ ಇರಬೇಕು, ಆ ಥರ ಅಡುಗೆ ಮಾಡು ಅಂತ ಶ್ರೇಷ್ಠನ ಕಿಚನ್ಗೆ ಕರೆದುಕೊಂಡು ಹೋಗ್ತಾನೆ. ಹೇಗಪ್ಪ ಮಾಡಲಿ ಅಂತ ಶ್ರೇಷ್ಠನಿಗೆ ಟೆನ್ಷನ್ ಆಗಿಬಿಡುತ್ತೆ. ಆ ಕಡೆ ರೆಸಾರ್ಟ್ಗೆ ಯಾವುದೇ ಕಾರಣಕ್ಕೆ ಪೊಲೀಸರು ಬಂದುಬಿಡ್ತಾರೆ. ಆಗ ಹೋಟೆಲ್ ಓನರ್ನ ಕರೆದು, ಏನು ರೀ, ಏನು ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀರಾ, ಈಗೀಗ ನಿಮ್ಮ ಹೋಟೆಲ್ ಮೇಲೆ ತುಂಬ ಕಂಪ್ಲೇಂಟ್ ಬರ್ತಾ ಇದೆ, ಎಷ್ಟು ಹೇಳಿದ್ರು ಅರ್ಥವಾಗಲ್ವಾ ನಿಮಗೆ ಅಂತ ಬೈತಾ ಇರ್ತಾರೆ. ಆಗ ಅಲ್ಲೇ ಡ್ಯಾನ್ಸ್ ಮಾಡ್ತಾ ನಿಂತಿರೋ ತನ್ವಿ ಮತ್ತು ಫ್ರೆಂಡ್ಸ್ನ ನೋಡಿ ಪೊಲೀಸರು, ಯಾರ್ಯವರು ನೋಡಿದರೆ ಚಿಕ್ಕ ಮಕ್ಕಳ ಥರ ಕಾಣ್ತಾ ಇದ್ದಾರಲ್ಲ, ಏನಿದೆ ಅಂತ ನೋಡೋಕಂತ ಅವ್ರ ಹತ್ರ ಹೋಗ್ತಾರೆ. ಆಗ ತನ್ವಿಗೆ ಪೊಲೀಸರನ್ನ ನೋಡಿ ಸಿಕ್ಕಾಪಟ್ಟೆ ಭಯ ಆಗಿಬಿಡುತ್ತೆ. ಏನಪ್ಪ ಮತ್ತೇನು ಪ್ರಾಬ್ಲಮ್ ಆಯಿತು ಅಂಥೇಳಿ ಭಯ ಶುರುವಾಗುತ್ತೆ. ಆಗ ಮಕ್ಕಳೆಲ್ಲ ಪೊಲೀಸರನ್ನ ನೋಡಿ ಹೆದರ್ಕೊಂಡು ಬಿಡ್ತಾರೆ. ಆಗ ರೆಸಾರ್ಟ್ ಓನರ್ ಹೇಳ್ತಾರೆ, ಇಲ್ಲ ಸರ್, ಎಲ್ಲರೂ ಪರ್ಮಿಷನ್ ತೊಗೊಂಡೇ ಬಂದಿದ್ದಾರೆ, ಯಾವ ಪ್ರಾಬ್ಲಮ್ಮು ಇಲ್ಲ ಸರ್ ಅಂತ ಅಂದಿದ್ದಕ್ಕೆ ಪೊಲೀಸರು ಹೇಳ್ತಾರೆ, ಹೌದಾ, ಹಾಗಿದ್ರೆ ಪರ್ಮಿಷನ್ ಲೆಟರ್ ತೊಗೊಂಡು ತೋರಿಸಿ, ಅದನ್ನು ನೋಡಿ ಎಲ್ಲರ ಅಪ್ಪ ಅಮ್ಮನಿಗೆ ಕಾಲ್ ಮಾಡ್ತೀನಿ, ಅವರೇ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ರಿ, ಅಲ್ಲಿವರೆಗೂ ಯಾರನ್ನೂ ಕಳಿಸಲ್ಲ. ಅದನ್ನು ಕೇಳಿ ತನ್ವಿಗಂತೂ ಸಿಕ್ಕಾಪಟ್ಟೆ ಭಯ ಶುರು ಆಗಿಬಿಡುತ್ತೆ. ಇಲ್ಲಿಗೆ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ನೀವು ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ನಾಳಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಬಾಯ್.